ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಚಿತ್ರಕೂಟದಲ್ಲಿ ಮಿಥಿಲೆಯ ರಾಜ ಸಮುದಾಯದವರು ಹಾಗೂ ಅಯೋಧ್ಯೆಯ ರಾಜ ಸಮುದಾಯದವರು ಸೇರಿದ್ದಾರೆ. ಎರಡೂ ಕಡೆಯವರ ಇಚ್ಛೆ ಒಂದೇ ಆಗಿದೆ. ಶ್ರೀರಾಮಚಂದ್ರನು ಅಯೋಧ್ಯೆಗೆ ಮರಳಿ ರಾಜ್ಯಭಾರವನ್ನು ವಹಿಸಿಕೊಳ್ಳಬೇಕೆಂದು. ಆದರೆ ಪಿತೃವಾಕ್ಯ ಪರಿಪಾಲಕನಾದ ಶ್ರೀರಾಮನನ್ನು ಆತನ ಮಾರ್ಗದಿಂದ ವಿಮುಖಗೊಳಿಸುವುದು ಹೇಗೆಂಬುದು ಯಾರಿಗೂ ಅರ್ಥವಾಗುತ್ತಿಲ್ಲ. ಭರತನ ಆಶಯ ತಾನು ಬೇಕಾದರೆ ವನವಾಸವನ್ನು ಅನುಭವಿಸಲು ಸಿದ್ಧನಿದ್ದೇನೆ, ಶ್ರೀರಾಮಚಂದ್ರನು ಹೇಗಾದರೂ ಸೀತಾರಾಮರು ಹೇಗಾದರೂ ಅಯೋಧ್ಯೆಗೆ ಮರಳಬೇಕೆಂಬುದಾಗಿದೆ. ಪ್ರಾತಃ ಕಾಲದಲ್ಲಿ ಎರಡೂ ಸಮಾಜದವರು ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಇಷ್ಟದೇವರ ಆರಾಧನೆಯಲ್ಲಿ ತೊಡಗಿದರು. ಶ್ರೀರಾಮನು ಸ್ನಾನಾಹ್ನಿಕಗಳನ್ನು ಪೂರೈಸಿಕೊಂಡು ಗುರು ವಸಿಷ್ಠರ ಬಳಿಗೆ ತೆರಳಿ ಅವರ ಚರಣಗಳಲ್ಲಿ ವಂದಿಸಿಕೊಂಡನು. ಅವನ ಮನದಿಂಗಿತವನ್ನು ಅರಿತು ಅವರ ಅಂದರೆ ವಸಿಷ್ಠರ ಮನದ ಇಂಗಿತವನ್ನು ಅರಿತು ಶ್ರೀರಾಮನು ಹೇಳುತ್ತಾನೆ, ಪೂಜ್ಯರೇ, ಭರತನು, ಅಯೋಧ್ಯಾವಾಸಿಗಳು, ಮಾತೆಯರು ಹೀಗೆ ಎಲ್ಲರೂ ಶೋಕದಿಂದ ವ್ಯಾಕುಲರಾಗಿ ವನವಾಸದಿಂದ ನೊಂದಿದ್ದಾರೆ. ಮಿಥಿಲಾಧಿಪತಿ ಜನಕ ಮಹಾರಾಜರು ಕೂಡ ಸಮಾಜ ಸಹಿತ ಅನೇಕ ದಿನಗಳಿಂದ ಕ್ಲೇಶವನ್ನು ಅನುಭವಿಸುತ್ತಿದ್ದಾರೆ. ಆದ್ದರಿಂದ ಹೇ ಮುನಿನಾಥ, ನಿಮಗೆ ಉಚಿತವಾಗಿ ಕಂಡಂತೆ ಮಾಡಿರಿ, ಎಲ್ಲರ ಹಿತವು ನಿಮ್ಮ ಕೈಯಲ್ಲೇ ಇದೆ. ಹೀಗೆ ಹೇಳಿ ಶ್ರೀರಾಮನು ಮೌನವಹಿಸಿದನು. ರಾಮನ ಶೀಲ ಸ್ವಭಾವಗಳನ್ನು ಕಂಡು ವಸಿಷ್ಠರು ಪ್ರೇಮಾನಂದದಿಂದ ಪುಳಕಿತರಾದರು. ಮತ್ತೆ ಮುನಿಗಳು ಹೇಳಿದರು, ರಾಮ, ನೀನಲ್ಲದೆ ಎರಡೂ ಕಡೆಯ ಜನರಿಗೂ ಮನೆ ಮಠ ಮೊದಲಾದ ಎಲ್ಲ ಸುಖ ಸಾಮಗ್ರಿಗಳು ನರಕಕ್ಕೆ ಸಮಾನವಾದುದು. ಶ್ರೀರಾಮಚಂದ್ರ, ನೀನು ಎಲ್ಲರ ಪ್ರಾಣಗಳಿಗೆ ಪ್ರಾಣನು, ಆತ್ಮದ ಆತ್ಮನು, ಸುಖಗಳಿಗೆ ಸುಖ ಸ್ವರೂಪನು. ಮಗು, ನಿನ್ನನ್ನು ಬಿಟ್ಟು ಐಹಿಕ ಸುಖಗಳನ್ನು ಬಯಸುವವನು ನಿಜವಾಗಿ ನಿರ್ಭಾಗ್ಯನು. ಶ್ರೀರಾಮನ ಪದಪಂಕಜದಲ್ಲಿ ಪ್ರೇಮವಿಲ್ಲದ ಸುಖ, ಧರ್ಮ, ಕರ್ಮ ಇವೆಲ್ಲವಕ್ಕೂ ಬೆಂಕಿ ಬೀಳಲಿ. ರಾಮ ಪ್ರೇಮಕ್ಕೆ ಪ್ರಾಧಾನ್ಯವಿಲ್ಲದ ಯೋಗವು ಕುಯೋಗವಾಗಿದೆ, ಜ್ಞಾನ ಅಜ್ಞಾನವಾಗಿದೆ. ನೀನಿಲ್ಲದೆ ಎಲ್ಲರೂ ದುಃಖಿಗಳಾಗಿದ್ದಾರೆ. ಸುಖಿಗಳಾಗುವವರು ಕೂಡ ನಿನ್ನ ಕಾರಣದಿಂದಲೇ ಸುಖಿಗಳಾಗುವರು. ಎಲ್ಲರ ಮನಸ್ಸಿನಲ್ಲಿರುವ ಭಾವವನ್ನು ನೀನು ಬಲ್ಲೆ. ನಿನ್ನ ಆಜ್ಞೆಯು ಎಲ್ಲರಿಗೂ ಶಿರೋಧಾರ್ಯ. ಕೃಪಾಳುವಾದ ನಿನಗೆ ಎಲ್ಲರ ಸ್ಥಿತಿಯು ವೇದ್ಯ. ಆದ್ದರಿಂದ ನೀನು ಆಶ್ರಮಕ್ಕೆ ತೆರಳು. ಹೀಗೆ ಹೇಳಿ ಮುನೀಂದ್ರರು ಸ್ನೇಹ ಪರವಶರಾದರು. ಆಗ ಶ್ರೀರಾಮನು ವಸಿಷ್ಠರಿಗೆ ವಂದಿಸಿ ಅಲ್ಲಿಂದ ಹೊರಟು ಹೋದನು.
ವಸಿಷ್ಠರು ಧೈರ್ಯವಹಿಸಿ ಜನಕನ ಬಳಿಗೆ ಬಂದರು. ಗುರುಗಳು ಶ್ರೀರಾಮಚಂದ್ರನ ಸ್ನೇಹಶೀಲಯುಕ್ತವಾದ ಸುಂದರ ವಚನಗಳನ್ನು ಜನಕ ಮಹಾರಾಜರಿಗೆ ತಿಳಿಸಿ ಇಂತೆಂದರು: ಹೇ ಮಹಾರಾಜ, ಎಲ್ಲರಿಗೂ ಹಿತವಾಗುವಂತಹ ಧರ್ಮಯುಕ್ತವಾದ ಉಪಾಯವನ್ನು ಸೂಚಿಸಿರಿ. ಎಲೈ ರಾಜನೇ, ನೀನು ವಿಜ್ಞಾನ ನಿಧಿಯು, ಸುಜ್ಞಾನಿಯು, ಪವಿತ್ರನೂ ಧರ್ಮವೀರನೂ ಆಗಿರುವೆ. ಈಗ ನೀನಲ್ಲದೆ ಈ ಉಭಯ ಸಂಕಟವನ್ನು ಪರಿಹರಿಸುವವರು ಬೇರೆ ಯಾರಿದ್ದಾರೆ? ಮುನಿ ವಸಿಷ್ಠರ ಮಾತನ್ನು ಕೇಳಿ ಜನಕನು ಪ್ರೇಮಮಗ್ನನಾದನು. ಅವನ ದೆಸೆಯನ್ನು ಕಂಡು ಜ್ಞಾನ ವೈರಾಗ್ಯಗಳಿಗೆ ವೈರಾಗ್ಯ ಬಂತು. ಅವನು ಪ್ರೇಮ ಶಿಥಿಲನಾಗಿ ಹೀಗೆ ಯೋಚಿಸತೊಡಗಿದನು: ನಾನು ಇಲ್ಲಿಗೆ ಬಂದುದು ಸರಿ ಕಾಣುವುದಿಲ್ಲ. ದಶರಥ ಮಹಾರಾಜರು ಶ್ರೀರಾಮನಿಗೆ ವನವಾಸಕ್ಕೆ ಹೋಗು ಎಂದು ಹೇಳಿ ಪುತ್ರ ವಿಯೋಗದಲ್ಲಿ ಪ್ರಾಣತ್ಯಾಗಗೈದು ಸ್ವತಃ ತನ್ನ ಪ್ರೇಮವನ್ನು ಪ್ರಮಾಣೀಕರಿಸಿದರು. ಆದರೆ ನಾವು ಈಗ ಇವರನ್ನು ಕಾಡಿನಿಂದ ಇನ್ನೂ ಕಗ್ಗಾಡಿಗೆ ಕಳುಹಿಸಿ ನಮ್ಮ ವಿವೇಕಕ್ಕೆ ಹಿಗ್ಗಿ ಮನೆಗೆ ಮರಳುವಂತಾಯಿತಲ್ಲ. ಅಂದರೆ ದಶರಥರಂತೆ ನಾವು ಪ್ರಾಣತ್ಯಾಗವನ್ನೂ ಮಾಡಲಿಲ್ಲ, ಬದಲಿಗೆ ಇನ್ನಷ್ಟು ಸಮಸ್ಯೆಯನ್ನೇ ಹುಟ್ಟುಹಾಕಿದಂತಾಯಿತು. ರಾಜನ ಈ ಸ್ಥಿತಿಯನ್ನು ನೋಡಿ ಅವನ ಮಾತನ್ನು ಕೇಳಿ ತಾಪಸರು, ಮುನಿಗಳು, ಬ್ರಾಹ್ಮಣರು ಪ್ರೇಮ ವಿಹ್ವಲವಾದರು. ಪರಿಸ್ಥಿತಿಯನ್ನು ಕುರಿತು ವಿಚಾರ ಮಾಡಿ ಜನಕನು ಧೈರ್ಯವನ್ನು ತಾಳಿ ತನ್ನ ಪರಿವಾರ ಸಹಿತ ಭರತನ ಬಳಿಗೆ ಹೋದನು. ಭರತನು ಮುಂದೆ ಬಂದು ಅವರನ್ನು ಸ್ವಾಗತಿಸಿದನು. ಉಚಿತಾಸನವನ್ನು ನೀಡಿ ಆದರಿಸಿದನು. ಮತ್ ನಂತರದಲ್ಲಿ ರಾಜ ಜನಕನು ಹೇಳುತ್ತಾನೆ, ಮಗು ಭರತ, ನಿನಗೆ ಶ್ರೀರಾಮನ ಸ್ವಭಾವ ತಿಳಿದೇ ಇದೆ. ಶ್ರೀರಾಮಚಂದ್ರನು ಸತ್ಯವ್ರತಿ, ಧರ್ಮಪರಾಯಣನಾಗಿರುವನು, ಎಲ್ಲರ ಸ್ನೇಹಶೀಲಗಳನ್ನು ಉಳಿಸಿಕೊಳ್ಳುವವನು. ಆದ್ದರಿಂದ ಅವನು ಸಂಕೋಚದಿಂದ ಸಂಕಟವನ್ನೆಲ್ಲ ಸಹಿಸಿಕೊಂಡಿರುವನು. ಆದರೆ ನೀನು ಏನು ಹೇಳುವೆಯೋ ಅದನ್ನು ಅವನಿಗೆ ತಿಳಿಸುತ್ತೇನೆ. ಇದನ್ನು ಕೇಳಿದ ಭರತನ ಶರೀರ ಪುಳಕಗೊಂಡಿತು. ಕಂಬನಿ ತುಂಬಿ ಬಂದವನಾಗಿ ಧೈರ್ಯ ತಂದುಕೊಂಡು ಎಂತೆಂದನು, ಪ್ರಭುಗಳೇ, ನೀವು ನನಗೆ ತಂದೆಯಂತೆ ಪ್ರಿಯರು, ಪೂಜ್ಯರು, ಕುಲಗುರು ವಸಿಷ್ಠರಂತಹ ಹಿತೈಷಿಗಳಾದರೂ ತಂದೆ ತಾಯಿಗಳು ಅಲ್ಲ. ವಿಶ್ವಾಮಿತ್ರರೇ ಮೊದಲಾದ ಮುನಿಗಳ ಮಂತ್ರಿಗಳ ಸಮಾಜ ಎಲ್ಲಿದೆ? ಇಂದು ಜ್ಞಾನಸಾಗರರಾದ ನೀವು ಉಪಸ್ಥಿತರಿದ್ದೀರಿ. ಸ್ವಾಮಿ, ನೀವು ನನ್ನನ್ನು ತಮ್ಮ ಕಂದನೆಂದು, ಸೇವಕನೆಂದು, ಆಜ್ಞಾನುಗಾಮಿ ಎಂದು ತಿಳಿದು ಉಪದೇಶವನ್ನು ನೀಡಿರಿ. ಇಂತಹ ಪವಿತ್ರ ಸ್ಥಳದಲ್ಲಿ ಸಜ್ಜನರ ಮಧ್ಯದಲ್ಲಿ ಜ್ಞಾನಿಗಳು ಪೂಜ್ಯರು ಆದ ನೀವು ನನ್ನನ್ನು ಕೇಳಿದಾಗ ನಾನು ಏನೂ ಮಾತನಾಡದಿದ್ದರೆ ಮಲಿನನಾಗುತ್ತೇನೆ, ಮಾತಾಡಿದರೆ ಹುಚ್ಚುತನವಾದೀತು. ಆದರೂ ನಾನು ಚಿಕ್ಕ ಬಾಯಿ ದೊಡ್ಡ ಮಾತು ಎಂಬಂತೆ ನುಡಿಯುತ್ತೇನೆ.
ಸ್ವಾಮಿ, ವಿಧಾತನು ಪ್ರತಿಕೂಲನೆಂದರಿತು ಕ್ಷಮಿಸಿಬಿಡಿ. ಸೇವಾ ಧರ್ಮವು ತುಂಬಾ ಕ್ಲಿಷ್ಟವಾದುದು ಎಂಬುದು ವೇದಶಾಸ್ತ್ರ ಪುರಾಣಗಳಲ್ಲಿ ಪ್ರಸಿದ್ಧವಿದೆ. ಜಗತ್ತು ಬಲ್ಲದು. ಸ್ವಾಮಿ, ಧರ್ಮ ಮತ್ತು ಸ್ವಾರ್ಥ ಇವುಗಳಲ್ಲಿ ವಿರೋಧವಿದೆ. ಇವು ಒಟ್ಟಿಗೆ ಒಂದೆಡೆ ಇರಲಾರವು. ಸ್ವಾಮಿ ಧರ್ಮದಲ್ಲಿ ಕರ್ತವ್ಯ ಪರಾಯಣತೆ ಮುಖ್ಯ, ಸ್ವಾರ್ಥದಲ್ಲಿ ಇದಕ್ಕೆ ವಿಶುದ್ಧವಾದುದು. ನಾನು ಪ್ರೇಮವಶ ಏನಾದರೂ ಹೇಳಿದರು, ಸ್ವಾರ್ಥವಶ ಹೇಳಿದರು ಅದರಲ್ಲಿ ದೋಷವೇ ಗೋಚರಿಸುವುದು. ಆದ್ದರಿಂದ ನನ್ನನ್ನು ಅಸ್ವತಂತ್ರನೆಂದು ಭಾವಿಸಿ ನನ್ನಲ್ಲಿ ಕೇಳದೆ ಶ್ರೀರಾಮಚಂದ್ರನ ಇಷ್ಟಗಳಿಗೆ, ಧರ್ಮ ಪರಾಯಣತೆಗೆ, ಸತ್ಯ ಪಾಲನೆಗೆ ಭಂಗ ಬರದಂತೆ ಎಲ್ಲರಿಗೂ ಸಮ್ಮತವಾದ ಹಿತಕಾರಿಯಾದ ಎಲ್ಲರ ಪ್ರೇಮವನ್ನು ಗುರುತಿಸಿ ಅದನ್ನೇ ನಿರ್ಣಯಿಸಿರಿ. ಭರತನ ಮಾತನ್ನು ಕೇಳಿ ಅವನ ಸ್ವಭಾವವನ್ನು ಕಂಡು ಮುಗ್ಧನಾದ ಜನಕನು ಪರಿವಾರದಿಂದೊಡಗೂಡಿ ಅವನನ್ನು ಹೊಗಳತೊಡಗಿದನು. ಭರತನ ಮಾತುಗಳು ಸುಗಮವಾಗಿದ್ದರೂ ಗಂಭೀರವೂ ಮೃದು ಮಧುರವಾಗಿದ್ದರೂ ಕಠೋರವು. ಅದರಲ್ಲಿ ಅಕ್ಷರಗಳು ಕಡಿಮೆಯಿದ್ದು ಅಪಾರ ಅರ್ಥ ತುಂಬಿದೆ, ಅಗಾಧವಾಗಿದೆ. ಮುಖದ ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣುತ್ತದೆ, ಕನ್ನಡಿ ಕೈಯಲ್ಲಿದೆ, ಆದರೂ ಪ್ರತಿಬಿಂಬ ಕೈಗೆ ಸಿಕ್ಕದು. ಅದೇ ರೀತಿ ಭರತನ ಅದ್ಭುತ ವಾಣಿಯೂ ಕೂಡ ಯಾರಿಗೂ ಎಟುಕುವಂತಹುದಲ್ಲ. ಬಳಿಕ ದೇವತಾರೂಪಿ ಕುಮುದಗಳನ್ನು ಅರಳಿಸುವ ಚಂದ್ರನಂತಿದ್ದ ಶ್ರೀರಾಮನ ಬಳಿಗೆ ಜನಕ ಮಹಾರಾಜನು, ಭರತನು, ವಸಿಷ್ಠರು ತೆರಳಿದರು. ಈ ಸುದ್ದಿಯನ್ನು ಕೇಳಿ ಜನರೆಲ್ಲರೂ ಮುಂಗಾರು ಮಳೆಯ ನೀರು ಬಿದ್ದಾಗ ಒದ್ದಾಡುವ ಮೀನುಗಳಂತೆ ವ್ಯಾಕುಲರಾದರು. ದೇವತೆಗಳು ಮೊದಲಿಗೆ ವಸಿಷ್ಠರ ಸ್ಥಿತಿಯನ್ನು, ಮತ್ತೆ ಜನಕನ ವಿಶಿಷ್ಟ ಪ್ರೇಮವನ್ನು, ಕೊನೆಗೆ ರಾಮಭಕ್ತಿಯಲ್ಲಿ ಮುಳುಗಿದ ಭರತನನ್ನು ವೀಕ್ಷಿಸಿದರು. ಆಗ ಸ್ವಾರ್ಥಿಗಳಾದ ದೇವತೆಗಳು ತಮ್ಮ ಕಾರ್ಯವು ಸಿದ್ಧಿಸದೆ ಹೋದೀತೋ ಎಂಬ ಭಯದಿಂದ ನಿರಾಶರಾದರು. ಎಲ್ಲರೂ ರಾಮ ಪ್ರೇಮದಲ್ಲಿ ಮುಳುಗಿರುವುದನ್ನು ಕಂಡು ಅವರಿಗೆ ಅಳತೆ ಮೀರಿದಷ್ಟು ಯೋಚನೆಗಿಟ್ಟುಕೊಂಡಿತು. ದೇವೇಂದ್ರನು ಚಿಂತಾಕ್ರಾಂತನಾಗಿ, ಶ್ರೀರಾಮಚಂದ್ರನು ಭರತಾದಿಗಳ ಪ್ರೇಮಾನುರಾಗಕ್ಕೆ ವಶನಾಗಿರುವನು, ಆದ್ದರಿಂದ ನಾವೆಲ್ಲರೂ ಸೇರಿ ಏನಾದರೂ ಸಂಚು ಹೂಡಬೇಕು, ಇಲ್ಲವಾದರೆ ನಮ್ಮ ಕೆಲಸ ಕೆಟ್ಟು ಹೋದೀತು ಎಂದು ಹೇಳಿದನು. ಆಗ ದೇವತೆಗಳು ಸರಸ್ವತಿಯನ್ನು ಸ್ಮರಿಸಿ ಸ್ತುತಿಸಿ ಪ್ರಾರ್ಥಿಸಿದರು. ಹೇ ಬ್ರಹ್ಮಾಣಿ, ಎಲ್ಲ ದೇವತೆಗಳು ನಿನಗೆ ಶರಣಾಗತರಾಗಿದ್ದಾರೆ, ಅವರನ್ನು ಕಾಪಾಡು. ನಿನ್ನ ಮಾಯಾ ಪ್ರಭಾವದಿಂದ ಭರತನ ಬುದ್ಧಿಯನ್ನು ತಿರುಗುವಂತೆ ಮಾಡು. ಯಾವುದಾದರೊಂದು ಕಪಟೋಪಾಯವನ್ನು ಗೈದು ದೇವಕುಲವನ್ನು ಕಾಪಾಡು.
ದೇವತೆಗಳ ಬಿನ್ನಹವನ್ನು ಲಾಲಿಸಿ ಅವರು ಸ್ವಾರ್ಥ ಮೂಢರೆಂದು ತಿಳಿದು ಬುದ್ಧಿವಂತಳಾದ ಸರಸ್ವತಿಯು ದೇವೇಂದ್ರನಲ್ಲಿ ಇಂತೆಂದಳು: ಭರತನ ಬುದ್ಧಿಯನ್ನು ತಿರುಗಿಸು ಎಂದು ನನಗೆ ಹೇಳುತ್ತಿದ್ದೀಯಲ್ಲ, ಸಾವಿರ ಕಣ್ಣಿದ್ದರೂ ನಿನಗೆ ಸುಮೇರು ಪರ್ವತವು ಕಾಣುವುದಿಲ್ಲವಲ್ಲ. ಹರಿಹರ ವಿರಿಂಚಿಗಳ ಮಾಯೆ ತುಂಬ ಪ್ರಬಲವಾಗಿದ್ದರೂ ಅದು ಕೂಡ ಭರತನ ಬುದ್ಧಿಯತ್ತ ದೃಷ್ಟಿ ಬೀರಲಾರದು. ಅಂತಹ ಬುದ್ಧಿಯನ್ನು ಮಂಕುಗೊಳಿಸು ಎಂದು ನೀವೆಲ್ಲ ನನಗೆ ಹೇಳುತ್ತಿದ್ದೀರಿ. ಬೆಳದಿಂಗಳು ಎಲ್ಲಾದರೂ ಪ್ರಕಾಂಡ ಕಿರಣಗಳುಳ್ಳ ಸೂರ್ಯನನ್ನು ಕದಿಯಬಲ್ಲದೆ? ಭರತನ ಹೃದಯದಲ್ಲಿ ಸೀತಾರಾಮರು ನೆಲೆಸಿದ್ದಾರೆ. ಸೂರ್ಯನ ಪ್ರಕಾಶವಿದ್ದೆಡೆ ಕತ್ತಲೆ ಇರುವುದೇ? ಹೀಗೆ ಹೇಳಿ ಸರಸ್ವತಿಯು ಬ್ರಹ್ಮಲೋಕಕ್ಕೆ ಹೊರಟು ಹೋದಳು. ರಾತ್ರಿಯಲ್ಲಿ ವ್ಯಾಕುಲಗೊಳ್ಳುವ ಚಕ್ರವಾಕ ಪಕ್ಷಿಯಂತೆ ದೇವತೆಗಳು ವ್ಯಾಕುಲಿತರಾದರು. ಮಲಿನ ಮನಸ್ಸಿನವರಾದ ಸ್ವಾರ್ಥಿ ದೇವತೆಗಳು ದುಶ್ಚಿಂತನೆ ಮಾಡಿ ಕುತಂತ್ರ ಹೂಡಿದರು. ತಮ್ಮ ಪ್ರಬಲವಾದ ಮಾಯಾಜಾಲವನ್ನು ಹರಡಿ ಅಯೋಧ್ಯೆಯ ಪ್ರಜೆಗಳಲ್ಲಿ ಭಯ, ಭ್ರಮೆ, ವಿರಕ್ತಿ, ಉದ್ವೇಗವನ್ನು ವ್ಯಾಪಿಸಿಬಿಟ್ಟರು. ಈ ಕುತಂತ್ರವನ್ನು ಮಾಡಿ ದೇವೇಂದ್ರನು ಕೆಲಸ ಆಗುವುದು ಕೆಡುವುದು ಭರತನ ಕೈಯಲ್ಲಿದೆ ಎಂದು ಯೋಚಿಸಿ ತನ್ನ ಪ್ರಯತ್ನಗೈದನು. ಇತ್ತ ಜನಕ ಮಹಾರಾಜನು ವಸಿಷ್ಠರೇ ಮೊದಲಾದವರೊಂದಿಗೆ ಶ್ರೀ ರಘುನಾಥನಿದ್ದಲ್ಲಿಗೆ ಹೋದರು. ರಘು ರವಿಕುಲ ದೀಪಕನಾದ ಶ್ರೀರಾಮನು ಎಲ್ಲರನ್ನೂ ಸ್ವಾಗತಿಸಿದನು. ಆಗ ರಘುಕುಲ ಪುರೋಹಿತರಾದ ವಸಿಷ್ಠರು ಸಮಯ, ಸಮಾಜ, ಧರ್ಮಕ್ಕೆ ಅನುಕೂಲವಾಗುವಂತೆ ಮಾತನಾಡಿದರು. ಮೊದಲಿಗೆ ಜನಕ ಭರತರಲ್ಲಿ ನಡೆದ ಸಂವಾದವನ್ನು ಶ್ರುತಪಡಿಸಿದರು. ಅನಂತರ ಭರತನ ಮಾತನ್ನು ತಿಳಿಸಿದರು. ಬಳಿಕ, ಮಗು ರಾಮ, ನಿನ್ನ ಆಜ್ಞೆಯಂತೆ ಎಲ್ಲರೂ ನಡೆಯಲಿ, ಇದೇ ನನ್ನ ಅಭಿಪ್ರಾಯವು ಎಂದು ಹೇಳಿದರು. ಇದನ್ನು ಕೇಳಿ ಶ್ರೀರಾಮನು ಎರಡೂ ಕೈಗಳನ್ನು ಜೋಡಿಸಿ ಸತ್ಯವೂ ಸರಳವೂ ಕೋಮಲವೂ ಆದ ಮಾತನ್ನು ನುಡಿದನು. ನೀವು ಮತ್ತು ಮಿಥಿಲೇಶರು ಇರುವಾಗ ನಿಮ್ಮ ಎದುರಿನಲ್ಲಿ ನಾನು ಮಾತನಾಡುವುದು ಅನುಚಿತವಾದೀತು. ತಾವು ಹಾಗೂ ಮಹಾರಾಜರು ಕೊಡುವ ಆಜ್ಞೆಯೇ ಎಲ್ಲರಿಗೂ ಶಿರೋಧಾರ್ಯವಾಗುವುದು. ಇದನ್ನು ನಾನು ತಪ್ಪದೆ ಪಾಲಿಸುತ್ತೇನೆ ಎಂದು ಶಪಥಪೂರ್ವಕ ಹೇಳುತ್ತಿದ್ದೇನೆ. ಈ ರೀತಿಯಾಗಿ ಹೇಳಿ ಸಮಸ್ಯೆಯು ಅವರ ನಡುವೆಯೇ ಸುತ್ತತೊಡಗಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ Shriram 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 Shriram.